Shetty Gantihole.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಧಾರ್ಮಿಕ ಸಚಿವರ ಗಮನ ಸೆಳೆಯಲಿಕ್ಕೆ ಒಂದು ವಿಷಯ ಹೇಳಿದ್ದೇನೆ, ಉತ್ತರ ಕೊಟ್ಟಿದ್ದಾರೆ. ಸಚಿವರು ಕ್ಷೇತ್ರದ ಭಕ್ತರಾದ್ದರಿಂದ ಪೂರ್ತಿ ಕೂಲಂಕುಷವಾಗಿ ಅದರ ಮಾಹಿತಿ ಗೊತ್ತಿದ್ದು ಕೊಟ್ಟಿದ್ದಾರೆ.
ಕ್ಲಾರಿಟಿ ಕೇಳಿ.
ಆದರೆ ನನಗಿರುವ ಒಂದು ಪ್ರಶ್ನೆ ಅಂತ ಕೇಳಿದ್ರೆ, ಶ್ರೀ ಕ್ಷೇತ್ರ ದಕ್ಷಿಣ ಭಾರತ ಒಂದು ಪ್ರಸಿದ್ಧ ಕ್ಷೇತ್ರ, ವಿಶ್ವಾದ್ಯಂತ ಅದರ ಭಕ್ತರಿದ್ದಾರೆ. ಅಲ್ಲಾಗುವ ಸಣ್ಣ ಇಶ್ಯೂಗಳು ಇಡೀ ಎಲ್ಲ ಕಡೆ ಸುದ್ದಿಯಾಗಿ ಬಿಡ್ತದೆ. ಸಣ್ಣ ಸಣ್ಣ ಸಮಸ್ಯೆಗಳು ಅಲ್ಲಿಯೇ ಪರಿಹಾರ ಮಾಡ್ಕೊಳ್ಳುವಂತ ಆಗುದಿಲ್ಲ. ಯಾಕಂದ್ರೆ ಡಿಸಿಷನ್ ಅಲ್ಲಿ ಬೋರ್ಡು, DC, ಆಮೇಲೆ ಇಲ್ಲಿಗೆ ಬರುವಂತದ್ದು. ನಂದೊಂದು ರಿಕ್ವೆಸ್ಟ್ ಏನ್ ಕೇಳಿದ್ರೆ, ಮಾನ್ಯ ಸಚಿವರು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಹಿಡಿದು
ಅಧ್ಯಕ್ಷರೇ, ನಂದು ಹೆಸರೈತೆ, ಅವ್ರನ್ನ ಕರೀರಲ್ಲ.
ಒಂದ್ ಸೆಕೆಂಡ್, ಬರ್ತದೆ ಬರ್ತದೆ, ವೆಯ್ಟ್ ವೆಯ್ಟ್, ನೆಕ್ಸ್ಟ್ ಬರ್ತದೆ.
ಹಾ, ಏಕೆ ನಮ್ ಮರ್ತ ಬಿಟ್ರ?
ಆಯ್ತು, ಕೂತ್ಕೊಳ್ಳಿ.
ಹಾ.
ಕೆಲವೊಮ್ಮೆ ಇಂಪಾರ್ಟೆಂಟ್ ಪೀಪಲ್ ಕೆಲ ಆಗಿ ಬಿಡ್ತದೆ, ನೆಕ್ಸ್ಟ್ ಬರ್ತದೆ.
ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಹಿಡಿದು ಬೇರೆ ಬೇರೆ ದೇವಸ್ಥಾನಗಳನ್ನ ಪ್ರಾಧಿಕಾರ ಮಾಡಿ ಅಲ್ಲೊಂದು ಒಳ್ಳೆ ಒಂದು ವ್ಯವಸ್ಥೆ ಮಾಡುವಂತ ಒಂದು ದೃಷ್ಟಿಯನ್ನು ಇಟ್ಟಿದ್ದಾರೆ.
ಓಕೆ,
ಸಚಿವರು ನಮ್ಮ ಬಗ್ಗೆ ಒಂದು ಸ್ವಲ್ಪ ಆಲೋಚನೆ ಮಾಡಿ, ಕ್ಷೇತ್ರದ ಭಕ್ತರಾದ್ರಿಂದ ಅದಕ್ಕೊಂದು ಶಾಶ್ವತ ಪರಿಹಾರ ಆಗುವಾಗೆ, ಅಷ್ಟೆಲ್ಲ ಟೂರಿಸ್ಟ್ ಬರುವಾಗ, ತೀರ್ಥಯಾತ್ರೆಗಳು ಬರುವಾಗ ಅದಕ್ಕೊಂದು ಪರಿಹಾರ ಮಾಡಿ ಕೊಡಬೇಕು.
ಆಯ್ತು ಮಾನ್ಯ ಮಂತ್ರಿಗಳು,
ಅಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳು ನಿಮ್ಮ ಹತ್ರ ಬರುವುದಕ್ಕಿಂತ ಒಂದು IAS ಅಧಿಕಾರಿ ಇದ್ದು ಅಲ್ಲೇ ಪರಿಹಾರ ಆಗುವ ಮಾಡಿಕೊಡುವ ಹಾಗೆ ಒಂದು ಮಾಡಿಕೊಡಿ ಅಂತೇಳಿ ಹೇಳಿ.
ಆಯ್ತು ಗುರುರಾಜ್ ಉತ್ತರ ಬರಲಿ.
ಪ್ರಾಧಿಕಾರ ಮಾಡುವಂಥ ಅರ್ಹತೆ ಎಲ್ಲ ಇದೆ. ಹೆಚ್ಚು ಭಕ್ತರು ಕೂಡ ಬರ್ತಾರೆ ಮತ್ತು ಸಾಕಷ್ಟು ಅಲ್ಲಿ ಹಣದ ಕೊರತೆ ಕೂಡ ಇರೋದಿಲ್ಲ. ಮುಂದಕ್ಕೆ ಇದನ್ನು ಪರಿಶೀಲಿಸ್ತೀವಿ.
ಎಸ್ ಗುರುಗಳೇ, ನಿಮ್ಮ ಕಾಲದಲ್ಲಿ ಅದೊಂದು ಆಗಿ ಬಿಡ್ಲಿ.
ಈಗಾಗಲೇ 3-4 ಕಡೆ ಮಾಡಿದ್ದೀವಿ. ಮತ್ತು ಪ್ಲಾಸ್ಟಿಕ್ಕು ಬ್ಯಾನ್ ಬಗ್ಗೆ ಮತ್ತು ಫೋಟೋಗಳು ತೋರಿಸ್ತರು, ಬೆಳಿಗ್ಗೆ ತೋರಿಸ್ತರು.
ತುಂಬಾ ಸಣ್ಣ ಸಣ್ಣ ಸಮಸ್ಯೆ ತುಂಬಾ ಇದೆ.
ದೇವಸ್ಥಾನದ ಆವರಣದೊಳಗಡೆ ಪ್ಲಾಸ್ಟಿಕ್ ಬಳಸ್ತಿಲ್ಲ, ಆದರೆ ಆಚೆ ಕಡೆ ಬಳಸ್ತಾ ಇದ್ದಾರೆ.
ಹೌದು,
ಅದು ಗ್ರಾಮ ಪಂಚಾಯತಿನಲ್ಲಿ ನೀವು ಸ್ವಲ್ಪ ಇದು ಮಾಡಿ. ಬೇಕಾದ್ರೆ ನಾನು
ಸಣ್ಣ ಪಂಚಾಯತ್, ಅದಕ್ಕೆ ಸಾಮರ್ಥ್ಯ ಇಲ್ಲ.
ಆಯ್ತು, ಚರ್ಚೆ ಯಾಕೆ ಈಗ?
ಮ್ಯಾನೇಜ್ಮೆಂಟ್ ಹೇಳಿ ಅಡಿಷ್ನಲ್ ಆಗಿ ನಿಮಗೆ ವೆಹಿಕಲ್ ದೇವಸ್ಥಾನದನೇ ವೆಹಿಕಲ್ಸು ಬೇಕಾದ್ರೆ ಜನ ಬೇಕಾದ್ರೆ ಅವರ ದೇವಸ್ಥಾನದ ಜನನೇ ಕೊಡೋಕೆ ನಾನು ಹೇಳ್ತೀನಿ.
ಎಸ್,
ಹೇಳ್ಬಿಟ್ಟು ಪ್ಲಾಸ್ಟಿಕ್ ಒಳಗಡೆ ಎಲ್ಲೂ ಕೂಡ ಬಳಸ್ತಿಲ್ಲ, ಆಚೆ ಬಳಸ್ತಾ ಇದ್ದಾರೆ.
ಹೌದು,
ಅದರಿಂದ ನೀವು ಸ್ವಲ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ,
ಓಕೆ, ಧನ್ಯವಾದಗಳು.
ಎಸ್,
ನಾನು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ತೀನಿ. ಇದಾದಮೇಲೆ ಸೆಷನ್ ಆದಮೇಲೆ ನಾನು ಬರ್ತೀನಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಬನ್ನಿ. ಎಸ್,
ಕೂತ್ಕೊಂಡು ತೀರ್ಮಾನ ಮಾಡಿ ಜನಕ್ಕೆ ಸೌಕರ್ಯ ಆಗೋ ರೀತಿ ಮಾಡೋಣ.
ಒಂದು ದೂರದೃಷ್ಟಿ ಇಟ್ಕೊಂಡು ಒಂದು ಪರಿಹಾರ ಮಾಡಿಕೊಡಿ.
ಓಕೆ.